ಅಂಗಡಿಗಳ ಮೇಲೆ ದಾಳಿ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳ ವಶ. ಪುರಸಭೆ ಅಧಿಕಾರಿಗಳಿಂದ ಅಂಗಡಿಗಳ ಮೇಲೆ ದಿಢೀರ್ ದಾಳಿ ಮಾಡಿ ಪ್ಲಾಸ್ಟಿಕ್ ಕವರ್ಗಳನ್ನು ವಶಕ್ಕೆ ಪಡೆದು ಅಂಗಡಿ ಮಾಲೀಕರಿಗೆ ದಂಡ ವಿಧಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪುರಸಭೆ ಮುಖ್ಯಾಧಿಕಾರಿ ದೊಡ್ಡ ಮಲ್ಲಯ್ಯ, ಪರಿಸರ ಅಭಿಯಂತರ ಪ್ರಭಾಕರ್, ಹಿರಿಯ ಆರೋಗ್ಯ ನಿರೀಕ್ಷಕಿ ಶ್ರೀದೇವಿ ಹಾಗೂ ಸಿಬ್ಬಂದಿ ವರ್ಗದಿಂದ ದೇವನಹಳ್ಳಿ ಪಟ್ಟಣದಲ್ಲಿ ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗಿದ್ದು ಅದನ್ನ ನಿಯಂತ್ರಿಸಿ ಪ್ಲಾಸ್ಟಿಕ್ ಬಳಕೆ ಮುಕ್ತ ದೇವನಹಳ್ಳಿ ಮಾಡುವ ಉದ್ದೇಶದಿಂದ ಆಗಿಂದಾಗಲೇ ಅಂಗಡಿಗಳ ಮೇಲೆ ದಾಳಿ ಮಾಡಿ ಪ್ಲಾಸ್ಟಿಕ್ ಕವರ್, ಪ್ಲಾಸ್ಟಿಕ್ ಊಟದ ಎಲೆ ಮುಂತಾದವುಗಳನ್ನ ವಶಕ್ಕೆ ಪಡಿಸಿಕೊಂಡು ಅಂಗಡಿ ಮಾಲೀಕರಿಂದ ದಂಡವನ್ನ ವಸೂಲಿ ಮಾಡಿ ಮತ್ತೊಮ್ಮೆ ಪ್ಲಾಸ್ಟಿಕ್ ಬಳಕೆ ಕಂಡು ಬಂದ್ರೆ ಲೈಸೆನ್ಸ್ ರದ್ದುಪಡಿಸುವ ಎಚ್ಚರಿಕೆ ನೀಡಿದರು. Yeliyur Radhakrishna, N K S TV four news, Devanahalli.
ಬಂತು ನೋಡಿ ಸರ್, ತಾಳಿ ಸರ್ ಅಲ್ಲಿ.
ಇಲ್ಲೇ ಇರ್ಬೇಕು ನೋಡು ಸರ್. ನಮ್ಮದು ನಿಮ್ಮದು
ಎಲ್ಲ ಎತ್ತಿಟ್ಬಿಟ್ಟಿದ್ದೀರಾ
Nine eight four five
ಹಾಂ
ಪ್ಲಾಸ್ಟಿಕ್ ಎಲ್ಲ?
ಹಾಂ ಮ್ಯಾಮ್.
ಅಲ್ಲ, ಪ್ಲಾಸ್ಟಿಕ್ ಎಲ್ಲ ಎತ್ತಿಟ್ಬಿಟ್ಟಿದ್ದೀರಾ?
ವರ್ಕ್ ಐತೈತೆ
ಇಲ್ಲ ಮ್ಯಾಮ್, ನಾವು
ಸರ್.
ಹಾಂ, ಮತ್ತೆ ಅದು ಮಾತ್ರ ಇದೆ.
ಮಾರೋದು ಅವತ್ತಿಂದ ನಾವು ಮಾರೋಕೆ ಹೋಗ್ತಾ ಇಲ್ಲ.
ಬರ್ತಾಯಿಲ್ಲ ಅಂದರೆ ಒಂದು ಕೆಲಸ ಮಾಡಿ, ಎಮ್ ಆರ್ ಸಿ ಅವ್ರಿಗೆ ಫೋನ್ ಮಾಡಿ.
Seven double five two six seven.
ನಾವೇ ಊಟಕ್ಕೆ ಹೋದಾಗ
ಯಾರ ಹಾಕ್ಬಿಡು, ಕಸ ಕಸ ಬಂದೈತೆ.